3 ತಿಂಗಳಾದರೂ ಮುಗಿಯದ ಸೇತುವೆ ಕಾಮಗಾರಿ. ಪಿಡಬ್ಲ್ಯೂಡಿ ಗುತ್ತಿಗೆದಾರರ ನಿರ್ಲಕ್ಷ್ಯ. ಕಳಪೆ ತಾತ್ಕಾಲಿಕ ರಸ್ತೆ, ವಾಹನ ಸವಾರರ ನರಳಾಟ. ಕೊರಟಗೆರೆ ತಾಲೂಕಿನ ಕೆರೆಯಾಗಲಹಳ್ಳಿ ಗ್ರಾಮದ ಸೇತುವೆ ಕಾಮಗಾರಿ 3 ತಿಂಗಳಾದರೂ ಮುಗಿಯದೆ ಸಾರ್ವಜನಿಕರಿಗೆ ಪರದಾಟವಾಗಿದೆ. ಕಾಮಗಾರಿ ಪ್ರಾರಂಭಿಸಲು ಹೆದ್ದಾರಿ ಧ್ವಂಸ ಮಾಡಿದ ಪಿಡಬ್ಲ್ಯೂಡಿ ಗುತ್ತಿಗೆದಾರರು ಇದೀಗ ನೀಲಿ ನಕ್ಷೆ ತಯಾರಾಗುತ್ತಿದೆ ಎಂಬ ಕಾರಣ ನೀಡಿ ಉಡಾಫೆ ಉತ್ತರ ಕೊಡುತ್ತಿದ್ದಾರೆ. ತಾತ್ಕಾಲಿಕ ರಸ್ತೆ ಕಳಪೆಯಾಗಿರುವುದರಿಂದ ಪ್ರತಿದಿನ ವಾಹನಗಳು ಸಿಕ್ಕಿ ಹಾಕಿಕೊಳ್ಳುತ್ತಿದ್ದು, ಹೊರತೆಗೆಯಲು ಮಾತ್ರ ಜೆಸಿಬಿಯೇ ಬರಬೇಕಾಗಿದೆ. ವಾಹನ ಸವಾರರು ಸಂಪಾದನೆ ಮಾಡಿದ ಹಣವೇ ಜೆಸಿಬಿಗೆ ಹೋಗುತ್ತಿದೆ.
ನಾನು ಇಲ್ಲೇ ಚೀತಾ, ನಾನು ಬಸ್ ಡ್ರೈವರು. ಇದು ರೋಡ್ ಕಿತ್ತಾಗಿ ಸುಮಾರು 1.5 ತಿಂಗಳಾಗಿದೆ. 1.5 ತಿಂಗಳಿಂದ ರೋಡ್ ಇದು ಹಿಂಗೆ ಇದೆ. ಅಲ್ಲಿ ರೋಡ್ ಕಿತ್ತಾಕ್ಬಿಟ್ಟು ಇಲ್ಲಿ ರೋಡ್ ಮಾಡಿದ್ದಾರೆ. 1.5 ತಿಂಗಳಿಂದ ಕಿತ್ತಾಕ್ದಲ್ಲಿಂದ ಇಲ್ಲಿ ಸುಮಾರು ಒಂದು 20ರಿಂದ 25 ಗಾಡಿಗಳು ಸಿಗಾಕೊಂತಾನೆ ಇದ್ದಾವೆ. ಲೋಡ್ ಲಾರಿಗಳು ಬರ್ತವೆ, ಸಿಮೆಂಟ್ ಲಾರಿಗಳು ಬರ್ತವೆ. ಸಿಮೆಂಟ್ ಲಾರಿಗಳು ಇಲ್ಲಿ ಮಳೆ ಹುಯ್ದ್ರೆ ರೋಡೆಲ್ಲ ಅಧ್ವಾನ ಆಗೋಗ್ಬಿಡುತ್ತೆ. ಸುಮಾರು ಒಂದು 20ರಿಂದ 25 ಗಾಡಿಗಳು ಸಿಗಾಕೊಂಡಿದ್ದಾವೆ. ರಾತ್ರಿ ಹೊತ್ತಂತೂ ಇಲ್ಲಿ ಓಡಾಡೋಕ್ಕೆ ಭಾರಿ ಹಿಂಸೆ ಆಗುತ್ತೆ. ಇಲ್ಲಿ ರೋಡ್ ಕಿತ್ತಾಕ್ದಲ್ಲಿಂದ ಯಾರು ಕಾಂಟ್ರಾಕ್ಟರ್ ಆಗಲಿ ಬಂದಿಲ್ಲ. ಇಲ್ಲಿ ಬಂದ್ರೆ ಏನ್ ಮಾಡ್ತಾರೆ ಅಂದ್ರೆ, ಬರ್ತಾರೆ, ಒಂದ್ ಲೋಡ್ ಚೆಕ್ ಮಾಡಿ ತರಿಸ್ತಾರೆ, ಹೊಡೆಸ್ಬಿಟ್ಟು ಆ ಗುಂಡಿ ಬಿದ್ದಿರ್ತೈತಲ್ಲ ಅಲ್ಲಿ ಕರೆಕ್ಟ್ ಲೆವೆಲ್ ಆಗಿ JCB ಇಂದ ಲೆವೆಲ್ ಮಾಡಿಸ್ಬಿಟ್ಟು ಸೀದಾ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಮತ್ತೆ ಇಲ್ಲಿ ಗಾಡಿ ಸಿಗಾಕೊಂಡ್ರೆ ಮತ್ತೆ ಅದೇ ಕೆಲಸನೇ ಅವ್ರು ಮಾಡೋದು. ಬಂದು ಇಲ್ಲಿ ರೋಡ್ಗೆ ಒಂದ್ ಲೋಡ್ ಜಲ್ಲಿ ಹೊಡ್ಸಲ್ಲ, ಏನಿಲ್ಲ. ಇಲ್ಲಿ ಕೆರೆ ಇದೆ, ಕೆರೆಯಲ್ಲಿ ಚಟ್ಮಲ್ ಸಿಗ್ತದೆ ಅಂತ ಹೇಳ್ಬಿಟ್ಟು ಚಟ್ಮಲ್ ತಂದು ಹಾಕ್ಬಿಡ್ತಾರೆ, ಲೆವೆಲ್ ಮಾಡ್ಬಿಟ್ಟು ಹೋಗ್ತಾರೆ. ಈಗ ನೋಡ್ರಿ, ಹಿಂಗ್ ಗಾಡಿ ಸಿಗಾಕೊಂಡ್ತು. ಈಗ ಡ್ರೈವರ್ ಅವನ ಕೈಯಿಂದನೇ ದುಡ್ಡು ಹಾಕಿ JCB ಕರ್ಸಿ ಗಾಡಿ ಎತ್ಕೊಂಡು ಹೋಗ್ಬೇಕು ಹೊರತು ಇಲ್ಲಿ ಯಾರು ಕಾಂಟ್ರಾಕ್ಟರ್ ಆಗ್ಲಿ ಯಾರು ಇರೋದೇ ಇಲ್ಲ. ಸುಮ್ಮನೆ ಡ್ರೈವರ್ಗೆ ಹಿಂಸೆ ಮತ್ತೆ ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಾ ಇದೆ ಈ ರೋಡ್ ಮಾಡ್ದಲ್ಲಿಂದ.
ತುಮಕೂರು, ಹಾಸನ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಭಕ್ತರು ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬರುವ ಮುಖ್ಯ ದಾರಿಯೇ ಈ ಸೇತುವೆ. ಕಾಮಗಾರಿ ಗುಣಮಟ್ಟ ಮತ್ತು ವಿಳಂಬದ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಶೀಘ್ರದಲ್ಲೇ ಮುಗಿಸದಿದ್ದರೆ ಪ್ರತಿಭಟನೆಗೆ ಮುಂದಾಗುವುದಾಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬರ್ತಾ ಇರೋದು ಲೋಡ್ ಮಾಡ್ಕೊಂಡು. ಈ ಥರ ಅಲ್ಲಿ ತಿಂಗಳ ಮೇಲೆ ಆಗಿರುತ್ತೆ, 2 ತಿಂಗಳು ಆಯಿತಾ ಗೊತ್ತಿಲ್ಲ ಸರ್. ರೋಡು ನೋಡಿ, ಆ ಟಾಟಾ ಏಸಿನೂ ಬರ್ತಾ ಇಲ್ಲ. ನಾವು ತುಂಬಿರೋದು ಬರೀ 5 ಟನ್ ತುಂಬಿಲ್ಲ ಅದು ಗಾಡಿಗೆ. ತುಂಬಿರೋ ಬರೀ 1-1.5 ಟನ್ ಇರ್ಬೋದು ಅಷ್ಟೇ. ಅದು ಬರ್ತಾ ಇಲ್ಲ ಈಚೆಗೆ. ಅದು ಏನಂದ್ರೆ ರೋಡ್ ಬಿಟ್ಕೊಟ್ಟು ಯಾವ್ದೋ ರೇಷ್ಮೆ ಇದ್ರೊಳಗೆ ಮಾಡಿದ್ದಾರೆ, ಹೊಲ್ದಾಗ ಮಾಡಿದ್ದಾರೆ. ಈಗ ನಮ್ಮದು ಕ್ಲಚ್ ಪ್ಲೇಟು, ಲೋಡಿಂಗ್ ಪ್ಲೇಟ್ ಏನು ಇರ್ತಾವೆ ಸರ್ ನಮಗೆ.
Chalukya News, ಜನರಿಗೋಸ್ಕರ.